ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು I P L retirement ಆದಂತ ಆಟಗಾರ ದಿನೇಶ್ ಕಾರ್ತಿಕ್ ಅವರು ಸೌತ್ ಆಫ್ರಿಕಾ ಲೀಗಲ್ಲಿ ಬೆಂಕಿಯಾಗಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ಈ ಬ್ಯಾಟಿಂಗ್ ನೋಡಿದಂತಾರೆ ಯಾಕೆ ರಿಟೈರ್ಮೆಂಟ್ ಕೊಟ್ರು, ಯಾಕೋ ರಿಟೈರ್ಮೆಂಟ್ ಆದ್ರು ಇವರು? I P L ಇನ್ನೂ ಆಡ್ಬೋದಿತ್ತಲ್ಲ ಗುರು, ಈ ರೀತಿ ಫಾರ್ಮ್ ಮಾಡಿದ್ರೆ, ಈ ರೀತಿ ಸಿಕ್ಸ್ ಫೋರ್ಗಳು ಆಡ್ತಾ ಇದ್ದಾರೆ, ಯಾಕೆ ಗುರು ಇವರು ರಿಟೈರ್ಮೆಂಟ್ ಆದ್ರು I P L ಅಂತ ಒಂದು ಕ್ವಶನ್ ಬರುತ್ತೆ ಅಂತ ಹೇಳ್ಬೇಕು. ಆ ರೀತಿ ಬ್ಯಾಟಿಂಗ್ ಆಡ್ತಾ ಸೌತ್ ಆಫ್ರಿಕಾ ಲೀಗಲ್ಲಿ ಅಂತ ಹೇಳ್ಬೇಕು ನಮ್ಮ ಆರ್ ಸಿ ಬಿ ಆಟಗಾರ ದಿನೇಶ್ ಕಾರ್ತಿಕ್ ಅಂತ ಹೇಳ್ಬೇಕು. ಇನ್ನು ಆರ್ ಸಿ ಬಿ ಇರುವಂತ ಪ್ಲೇಯರ್ಸ್ಗಳು ಈ ವರ್ಷ ಆರ್ ಸಿ ಬಿ ಕರ್ಕೊಂಡಂತ ಕೆಲವೊಂದಷ್ಟು ಆಟಗಾರರು ತುಂಬಾನೇ ಕೆಟ್ಟ ಫಾರ್ಮ್ ಇದೆ ಅಂತ ಹೇಳ್ಬೇಕು. ಸಿಕ್ಸ್ ಎಲ್ಲ ಗುರು ಬಾಲೆ ಬಿಡ್ತಲ್ಲ, ಆ ರೀತಿ ಬೋಲ್ಡ್ ಆಗ್ತಾರೆ ಅಂತ ಹೇಳ್ಬೇಕು ಆರ್ ಸಿ ಬಿ ಕೆಲವೊಂದಷ್ಟು ಪ್ಲೇಯರ್ಸ್ಗಳು. ಹಾಗಾದ್ರೆ ದಿನೇಶ್ ಕಾರ್ತಿಕ್ ಯಾವ ರೀತಿ ಬ್ಯಾಟಿಂಗ್ ಆಡಿದ್ರು ಮತ್ತೆ ಆರ್ ಸಿ ಬಿಲಿ ಕೆಟ್ಟ ಫಾರ್ಮ್ ಅಲ್ಲಿರೋ ಬ್ಯಾಟ್ಸ್ಮನ್ಗಳು ಯಾರು, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಈ ಮಾಹಿತಿಗಳು ಇಷ್ಟ ಆಯ್ತು ಅಂದ್ರೆ ಮಾತ್ರ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಅಂತ ಹೇಳ್ತೀನಿ. ನನಗೆ ಈ ರೀತಿಗಿಂತ ಇನ್ನು ಟಾಪ್ ಫೈವ್ ಕ್ರಿಕೆಟಿಂಗ್ ಅಪ್ಡೇಟ್ ಅಂತಂದ್ರೆ ಡೈರೆಕ್ಟ್ ಆಗಿ ಹೇಳೋಣ. ಸಾಗರ್ ಸ್ಟೋರೀಸ್ ತರ ನನಗೆ ಸಾಗರ್ ಸ್ಟೋರೀಸ್ ವಿಡಿಯೋ ಯಾರು ನೋಡ್ತಾರೆ ಅಂತ ಕಮೆಂಟ್ ಮಾಡಿ. ನಂಗೂ ಅವ್ರ ಥರ ಕ್ರಿಕೆಟಿಂಗ್ ಅಪ್ಡೇಟ್ ಮಾಡಬೇಕು ಅಂತ ಆಸೆ, ಆ ರೀತಿ ಮಾಡ್ರಿ, ಅದೇ ರೀತಿ ವಿಡಿಯೋ ಓಡ್ತಾರೆ. ಅದಕ್ಕೆ ಈ ರೀತಿ ಆರ್ ಸಿ ಬಿ ಪ್ಲೇಯರ್ಸ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬೇಕು. ಅಯ್ಯೋ ಅದೆಲ್ಲ ಬಿಟ್ಟಾಕುರು, ಯಾರು ಆರ್ ಸಿ ಬಿ ಪ್ಲೇಯರ್ಸ್ಗಳು ಕೆಟ್ಟ ಫಾರ್ಮ್ ಇರೋಂಥ ಬ್ಯಾಟ್ಸ್ಮನ್ಗಳು ಯಾರು ಅದ್ರ ಬಗ್ಗೆ ಹೇಳು ಅನ್ನೋದಾಯ್ತು ಅಂತಂದ್ರೆ ಇನ್ಯಾರು ಗುರು ಆರ್ ಸಿ ಬಿ ಕರ್ಕೊಂಡಂತ ಓಪನರ್ ಧಮಾಕ ಮಾಡ್ತಾರೆ ಅಂತ ಕರ್ಕೊಂಡಂತ ಆಟಗಾರ ಫಿಲ್ ಸಾಲ್ಟ್ ಗುರು. ಏನ್ ಗುರು ಇಂಡಿಯಾ ಮೇಲೆ ತಗೊಳ್ಳೋಣ ಬೇಡ, ಯಾವ್ದಾದ್ರು ಸೀರೀಸ್ ಬೇಡ, ಯಾವ್ದಾದ್ರು ಮ್ಯಾಚ್ ಬೇಡ, ಇಂಡಿಯಾ ಮೇಲೆ ತಗೊಳ್ಳೋಣ. ಫಸ್ಟಲ್ಲಿ ಝೀರೋ ಔಟ್ ಆರು ಮೂರು ಬಾಲ್ ಆಡಿ ಝೀರೋ ರನ್ ನೋಡಿದ್ರು ಅಂತ ಹೇಳ್ಬೇಕು. ಸೆಕೆಂಡ್ ಅಲ್ಲಿ ನಾಲ್ಕು ರನ್ ಮೂರು ಬಾಲ್ ಅಂತ ಹೇಳ್ಬೇಕು. ಒಂದು ಬೌಂಡ್ರಿ ಹೊಡ್ರು ನಾವೆಲ್ಲ ಸಖತ್ತಾಗಿ ಆಡ್ತಾರೆ ಅಂತ ಅನ್ಕೊಂಡ್ರೆ ಆನಂತರ ಔಟ್ ಆರು ಅಂತ ಹೇಳ್ಬೇಕು. ಇನ್ನು ಮೂರನೇ ಮ್ಯಾಚ್ ಐದು ರನ್ ಏಳು ಏಳು ಬಾಲ್ ಅಂತ ಹೇಳ್ಬೇಕು. ಇನ್ನು ಇವತ್ತು ಯಾವ ರೀತಿ ಆಡ್ತಾರೆ ಫಿಲ್ ಸಾಲ್ಟ್ ಅಂತ ಕಾದ್ ನೋಡ್ಬೇಕು. ಇನ್ನು ಇನ್ನ ಇವ್ರು ಬಿಡ್ತಾರೆ ಲಿವಿಂಗ್ ಸ್ಟೋನ್ ಅವರು ಎರಡು ಮ್ಯಾಚ್ ಫ್ಲಾಪ್ ಆಯ್ತು ಅಂದ್ರೆ ಲಾಸ್ಟ್ ಮ್ಯಾಚ್ ಸಖತ್ತಾಗಿ ಆಟ ಆಡಿ ಐದು ಸಿಕ್ಸ್ ಹೊಡೆದ್ರು ಅಂತ ಹೇಳ್ಬೇಕು. ಲಿವಿಂಗ್ ಸ್ಟೋನ್ ಅವರು ನಲವತ್ತ ಒಂಬತ್ತು ರನ್ ಹೊಡೆದ್ರು ಅಂತ ಹೇಳ್ಬೇಕು ಲಿವಿಂಗ್ ಸ್ಟೋನ್ ಅವರು. ಇದೇ ರೀತಿ ಬ್ಯಾಟಿಂಗ್ ಕಂಟಿನ್ಯೂ ಮಾಡಲಿ, ಫಾರ್ಮ್ಗೆ ಬರಲಿ. ಯಾರು ಇಂಡಿಯಾ ಮೇಲೆ ಹೊಡೆದವ್ರೆ ಇಂಡಿಯಾ ಮೇಲೆ ಹೊಡಿಲಿ, ಇಂಡಿಯಾನೇ ಗೆಲ್ಲಿ ಅಂತ ಬಯಸೋಣ. ಅದ್ರ ಬಗ್ಗೆ ನಿಮ್ಮ ಸಿಕ್ಕಂತ ಕಾಣಿಸ ಗುರು. ಇವೆಲ್ಲ ಬಿಟ್ಟಾಕುರು, ನಮ್ಗೆಲ್ಲ ಗೊತ್ತು ಅವ್ರು ಬೆಳೆಕಾಳು ಆಟ ಆಡ್ರು ನಾವು ಕೂಡ ನೋಡಿದ್ವಿ ಇಂಡಿಯಾ ಮ್ಯಾಚ್ ಅಲ್ಲಿ. ನೀನು ಮ್ಯಾಟ್ರನಪ್ಪ ತಮ್ಲೇನ್ ಅಂತ ಹಾಕಿ ದಿನೇಶ್ ಕಾರ್ತಿಕ್ ಬಗ್ಗೆ ಹಾಕಿದ್ದೆ, ಅದ್ರ ಬಗ್ಗೆ ಮುಚ್ಕೊಂಡು ವಿಡಿಯೋ ಮಾಡಿ ತಿಳಿಸು, ಅವನೇ ಹೆಂಗ್ ಬ್ಯಾಟಿಂಗ್ ಆಡ್ದ ಹೇಳು ಅನ್ನೋದಾಯ್ತು ಅಂದ್ರೆ ಗುರು ಇಲ್ಲಿ ಮ್ಯಾಟ್ರು ವಿಡಿಯೋ ಆಗ್ತಾ ಇದೆ ನೋಡಿ. ದಿನೇಶ್ ಕಾರ್ತಿಕ್ batting ಆಡಿದ್ರು, ನಾಲ್ಕು ಸಿಕ್ಸ್ ಮತ್ತೆ ಎರಡು ಫೋರ್ ಆಡಿದ್ರು ದಿನೇಶ್ ಕಾರ್ತಿಕ್ ಅಂತ ಹೇಳ್ಬೇಕು. ಐವತ್ತು ರನ್ ಕೇವಲ ಇಪ್ಪತ್ತೆರಡು ಬಾಲಲ್ಲಿ ಐವತ್ತ ಒಂದು ರನ್ ನಾಟಾಗಿ ಉಳ್ಕೊಂಡ್ರು, ಫಿನಿಶಿಂಗ್ ಮಾಡಿದ್ರು ಮ್ಯಾಚ್ ಅಂತ ಹೇಳ್ಬೇಕು. ಪರೋಲ ರಾಯಲ್ಸ್ ಪರವಾಗಿ ಆಡ್ತಿದ್ದಾರೆ ಸೌತ್ ಆಫ್ರಿಕಾ ಲೀಗ್ ಗೊತ್ತಿರ್ಬೋದು ದಿನೇಶ್ ಕಾರ್ತಿಕ್ ಅವರು. ಗುರು ಯಾಕೆ ಗುರು ರಿಟೈರ್ಮೆಂಟ್ ಕೊಡ್ಬೇಕಿತ್ತು ದಿನೇಶ್ ಕಾರ್ತಿಕ್ ಅಂತ ಫಾರ್ಮ್ ಮಾಡಿದ್ದಾರೆ ಅಂದ್ಮೇಲೆ ಯಾಕೆ ಕೊಡ್ಬೇಕಿತ್ತು ಗುರು? ನಾಲ್ಕು ಸಿಕ್ಸ್ ಗುರು ಬೆಂಕಿಯಾಗಿ ಹೊಡೆದ್ರು ಅಂತ ಹೇಳ್ಬೇಕು. ಒಂದು ಫೋರ್ ಕೂಡ ಹೊಡೆದ್ರು ದಿನೇಶ್ ಕಾರ್ತಿಕ್ ಅಂತ ಹೇಳ್ಬೇಕು. ಇನ್ನು ಪೂರ ಹಾಕಿರ್ಬೋದಿತ್ತು ವಿಡಿಯೋನ, ಆಗ್ತು ಅಂತಾರೆ ನಮಗೆ ಯೂಟ್ಯೂಬ್ ಕಡೆಯಿಂದ ಸ್ಟ್ರೈಕ್ ಬಂದು ಹ್ಮ್ ಹೆಂಗಾರ ಹೆಂಗೆ ಮಾಡ್ತಾರೆ. ಆ ಕಾರಣದಾಗಿ ಪೂರಾ ಮ್ಯಾಟ್ರು ವಿಡಿಯೋ ಆಗ್ತಾ ನಾನು ಇಷ್ಟ ಇಷ್ಟ ಹಾಕಿದ್ದೀನಿ ಅಂತ ಹೇಳ್ಬೇಕು. ದಿನೇಶ್ ಕಾರ್ತಿಕ್ ಇಪ್ಪತ್ತೊಂದು ಬಾಲ್ಗೆ ಐವತ್ತ ಒಂದು ರನ್ ನಾಟಕಕ್ಕೆ ಉಳ್ಕೊಟ್ರು ಅಂತ ಹೇಳ್ಬೇಕು. ಇವರ ಬ್ಯಾಟಿಂಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕರ್ಸ ಕಮೆಂಟ್ ಮಾಡಿ ಗುರು. ಇನ್ನ ಇವ್ರೇನು ಗುರು ರಿಟೈರ್ಮೆಂಟ್ ಕೊಟ್ಟಾಗೈತೆ, ವಯಸ್ಸಾಗೈತೆ, ಬಿಟ್ಟಾಕೊಳತ್ತಿಗೆ ಅವ್ರ ಇಷ್ಟ ಹೆಂಗಾರ ಆಡ್ಕೊಳ್ಳಿ ಅದ್ ಬಿಟ್ಟಾಕೆ ಅಂತ ಅನ್ಬೋದು.
ಜೇಕಬ್ ಬೆಥೆಲ್ ಗುರು ಯಂಗ್ಸ್ಟರ್ ಅಂತ ಕರ್ಕೊಂಡ್ರೆ ಗುರು, ಏನ್ ಬ್ಯಾಟಿಂಗ್ ಗುರು! ಫಸ್ಟ್ ಮ್ಯಾಚ್ ಹಾಕೊಂಡ್ರು, ಸೆಕೆಂಡ್ ಮ್ಯಾಚ್ ಡ್ರಾಪ್ ಮಾಡಾಕಿರೋ ಅಂತ ಹೇಳ್ಬೇಕು ಜೇಕಬ್ ಬೆಥೆಲ್ ಅವನು. ಅವರು ಕೂಡ ಏನು ಒಂದೇ ಒಂದು ಲೀಗ್ ಮೇಲೆ ಕಂಟಿನ್ಯೂ ಮಾಡಂಗಿಲ್ಲ. ಯಾಕಂತಾರೆ ಈಗ ಇಂಡಿಯನ್ ಟೀಮ್ ಅಂದ್ರೆ ಇಂಡಿಯನ್ ಇಂಡಿಯನ್ ಟೀಮಲ್ಲಿ ಎಂತೆಂಥ ಬೌಲರ್ ಇರ್ತಾರೆ, ಐದಕ್ಕೆ ಐದು ಜನ ಚಾಂಪಿಯನ್ ಬೌಲಿಂಗ್ ಇತ್ತು ಅಂತ ಹೇಳ್ಬೇಕು. ಆದರೆ ಅದೊಂದು ಲೀಗ್ ಆಗಿರ್ಬೋದು, ಐದಕ್ಕೆ ಐದು ಜನ ಚಾಂಪಿಯನ್ ಬೌಲರ್ ಯಾವುದೇ ತಂಡದಲ್ಲಿ ಇರೋದಿಲ್ಲ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See soon.